ಓಂ ಸಾಯಿರಾಮ್. ನಮಸ್ತೆ ಫ್ರೆಂಡ್ಸ್, ನಂದಿ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಗುರು ಪೌರ್ಣಮಿ ಅಂಗವಾಗಿ ವಿಶೇಷ ಅಲಂಕಾರ ಸಾಯಿಬಾಬಾ ದೇವಸ್ಥಾನದಲ್ಲಿ ಮಾಡಿರ್ತಾರೆ. ನಾನು ಕೂಡ ವಿಸಿಟ್ ಮಾಡಿದ್ದೆ. ಹಾಗಾಗಿ ನಿಮಗೂ ಸಹ ಆ ವಿಡಿಯೋ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಖಂಡಿತವಾಗೂ ಸಾಯಿಬಾಬಾ ದೇವರ ದರ್ಶನ ಎರಡೆರಡು ಕಡೆ, ಎರಡೆರಡು ಕಡೆ, ಮೂರು ಕಡೆನೂ ಅಂತ ಹೇಳ್ಬೋದು. ಈ ದರ್ಶನ ನೀವು ಮಾಡಿಕೊಂಡು ಹಾಗೆ ಮತ್ತೊಬ್ಬರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡೋಣ ಬನ್ನಿ. ತುಂಬ ಚೆನ್ನಾಗಿ ಅಲಂಕಾರ ಅನ್ನೋದು ನಡೆದಿತ್ತು. ಅಷ್ಟೇ ಅಲ್ಲ, ನಮಗೆ ಸನ್ಮಾನ ಸಮಾರಂಭ ಸಹ ನಡೆದಿತ್ತು. ಯಾವುದಕ್ಕೆ ಸನ್ಮಾನ ಸಮಾರಂಭ ಮಾಡಿದರು ಅನ್ನೋದನ್ನು ಸಹ ನಾನು ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತೀನಿ. ಖಂಡಿತವಾಗೂ ಕೊನೆಯವರೆಗೂ ನೋಡಿ ಬನ್ನಿ. ನಾನು ನಮ್ಮ ಮನೆಯವರು ಹೀಗೆ ಕಾರಲ್ಲಿ ಹೊಟ್ರಿ. ಅದು ಆಂಧ್ರದಲ್ಲೇ ಇತ್ತು ನಮಗೆ ಸನ್ಮಾನ. ಸಾಯಿಬಾಬಾ ದೇವಸ್ಥಾನ ಅನ್ನೋದು ನಮಗೆ ಸನ್ಮಾನ ಸಮಾರಂಭಕ್ಕೂ ಕರೆದಿದ್ರು. ಹಾಗೆ ಸಾಯಿಬಾಬಾ ದೇವಸ್ಥಾನ ವೀಕ್ಷಣೆಗೂ ನಾವು ಹೋಗಿದ್ವಿ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಸಾಯಿಬಾಬಾ ಅನ್ನೋದು ತುಂಬ ಬೇಗ ಒಲಿತಾನೆ, ಎಲ್ಲ ದೇವರುಗಳಿಗಿಂತ ಫಸ್ಟು ಒಲಿತಾನೆ ಅನ್ನೋದು ತುಂಬ ತುಂಬ ಸತ್ಯವಾಗಿ ಆದ ಮಾತು ಅಂತ ಹೇಳ್ಬೋದು. ಸಾಯಿಬಾಬಾ ಅನ್ನೋದು ತುಂಬ ಬೇಗನೆ ಒಲಿತಾನೆ. ಅದರಲ್ಲಿ ಗುರು ಪೌರ್ಣಿಮೆ ಅಂದರೆ ಸಾಮಾನ್ಯ ಅಲ್ಲ. ಇನ್ನೂ 2 ವಾರ 1 ವಾರ ಕೊಡೋ ಕಡೆ ಎರಡು ವಾರ ಕೊಡ್ತಾನೆ ಅಂತ ಸಹ ಹೇಳ್ಬೋದು. ನೋಡಿ, ದೇವಸ್ಥಾನದ ಎಂಟ್ರೆನ್ಸು ಇದಾಗಿರುತ್ತೆ ಕಣ್ರಿ ಆಂಧ್ರದಲ್ಲಿ. ದೇವಸ್ಥಾನದ ಒಳಗಡೆನೇ ಅಲ್ಲ, ದೇವಸ್ಥಾನದ ಹೊರಾಂಗಡೆ ಆವರಣದ ಕೂಡ ಈ ಅಲಂಕಾರ ಅನ್ನೋದು ನಡೆದಿತ್ತು ಕಣ್ರಿ. ತುಂಬ ಚೆನ್ನಾಗಿ ಮಾಡಿದರು. ದೇವ್ರಿಗಂತೂ ಅಲಂಕಾರ ಅನ್ನೋದು ತುಂಬ ಚೆನ್ನಾಗಿತ್ತು. ತುಂಬ ಕಣ್ತುಂಬಿ ಬರ್ತಾಯಿತ್ತು. ಸಾಯಿಬಾಬಾನೇ ಬಂದು ಅಲ್ಲಿ ಕೂತಿದ್ದಾರೆ ಅನ್ನೋ ಮನೋಭಾವನೆ ಅನ್ನೋದು ಬರ್ತಾಯಿತ್ತು. ನನಗಂತೂ ಖಂಡಿತ 2 ಕಣ್ಣಲ್ಲ 4 ಕಣ್ಣು ಸಾಲದು ಅಂತ ಹೇಳ್ಬೋದು. ನೋಡಿ, ಇದು ಎಂಟ್ರೆನ್ಸಲ್ಲಿ ಮಾಡಿರೋ ಅಲಂಕಾರ ಆಗಿರುತ್ತೆ. ಸಾಯಿಬಾಬಾ ದೇವಸ್ಥಾನದ ಎಂಟ್ರೆನ್ಸಲ್ಲಿ ಮಾಡಿರುವಂತಹ ಅಲಂಕಾರ ನೋಡಿದ್ರಲ್ವ, ಎಷ್ಟು ಚೆನ್ನಾಗಿ ಹೂಗಳಿಂದ ತಳಿರು ತೋರಣಗಳಿಂದ ಸಾಯಿಬಾಬಾ ಮಂದಿರ ಅನ್ನೋದು ಅಲಂಕಾರಗೊಂಡಿದೆ. ಅಷ್ಟೇ ಅಲ್ಲ, ದೇವರನ್ನು ಕೂಡ ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿ ದೇವರೇ ಇಲ್ಲಿ ಬಂದು ಕೂತಿದ್ದಾರೆ ಅನ್ನೋ ಭಾವನೆ ಬರೋ ಥರ ಈ ರೀತಿ ಅಲಂಕಾರ ಮಾಡಿದ್ದಾರೆ. ಅವ್ರಿಗಂತೂ ನಮ್ಮ ಕಡೆಯಿಂದ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳು ಅಂತ ಹೇಳ್ಬೋದು ನಮ್ಮ ನಂದಿ ವ್ಲಾಗ್ಸ್ ಕಡೆಯಿಂದ. ಹಾಗೆ ದೇವಸ್ಥಾನದ ಆವರಣದಲ್ಲಿ ಈ ರೀತಿ ಸಾಯಿಬಾಬಾ ದೇವರು, ಎಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ. ಹಾಗೆ ಅದು ಒಂದು ವಿಡಿಯೋ ಇರಲಿ ನಿಮಗೂ ಅಂತ, ದೇವಸ್ಥಾನ ವೀಕ್ಷಣದ ವಿಡಿಯೋ ಇರಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ಅಷ್ಟೇ ಅಲ್ಲದೆ ದೇವಸ್ಥಾನದ ಆವರಣದಲ್ಲಿ ಅಷ್ಟಲಕ್ಷ್ಮಿಗಳನ್ನು ಕೂಡ ಇಟ್ಟಿದ್ದಾರೆ ನೋಡಿ. ಅಷ್ಟಲಕ್ಷ್ಮಿ, ಶ್ರೀ ಧಾನ್ಯಲಕ್ಷ್ಮಿ ಆಗಿರ್ಬೋದು. ಹಾಗೆ ನೋಡಿ ಇಲ್ಲಿ ಇರುವಂಥದ್ದು ಶ್ರೀ ಧೈರ್ಯಲಕ್ಷ್ಮಿ ಆಗಿರ್ಬೋದು. ಇದು
ಅಷ್ಟಲಕ್ಷ್ಮಿಗಳನ್ನು ಎಷ್ಟು ಚೆನ್ನಾಗಿ ನಿರ್ಮಿಸಿದ್ದಾರೆ.
ಆಂಧ್ರ ಅಲ್ವಾ ನೋಡಿ, ಹಾಗಾಗಿ ಇಲ್ಲಿ ತೆಲುಗಿನಲ್ಲಿ ಬರೆದಿದ್ದಾರೆ ಖಂಡಿತ. ಹಾಗೆ ನೋಡಿ ಇದು ಗಜಲಕ್ಷ್ಮಿ ಆಗಿರುತ್ತೆ, ಶ್ರೀ ಗಜಲಕ್ಷ್ಮಿ. ತುಂಬ ಚೆನ್ನಾಗಿದೆ ದೇವಸ್ಥಾನದ ಆವರಣ ಅಂತೂ.
ತುಂಬ ಶಾಂತವಾದ ಹಾಗೆ ಸ್ವಚ್ಛವಾದ ಆವರಣದ ಅಂತ ಹೇಳ್ಬೋದು ದೇವಸ್ಥಾನ ಆವರಣ ಅಂತೂ ಖಂಡಿತ. ನೋಡಿ ಇವ್ರು ಬಂದು ಸಂತಾನ ಲಕ್ಷ್ಮಿ, ಅಂದರೆ ಮಕ್ಕಳಿಗೆಲ್ಲ ತಾಯಿ ಅಂತ ಹೇಳ್ಬೋದು. ಸಂತಾನ ಲಕ್ಷ್ಮಿ ಆಗಿರುತ್ತೆ. ತುಂಬ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ನನಗಂತೂ ತುಂಬಾ ಇಷ್ಟ ಆಯಿತು ಈ ದೇವಸ್ಥಾನ ಅಂತೂ. ನಮ್ಮನ್ನು ಕರೆದಿದ್ದಕ್ಕೆ ಹೋಗಿದ್ವಿ ನಾವು. ಅವ್ರಿಗೂ ಒಂದು ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳು ಅಂತಲೂ ಹೇಳ್ಬೋದು. ನೋಡಿ ಅದು ವಿಜಯಲಕ್ಷ್ಮಿ ಆಗಿರ್ತಾರೆ. ಹಾಗೆ ನೋಡಿ ಇಲ್ಲಿದ್ದಾರೆ ಇನ್ನೊಂದು ಲಕ್ಷ್ಮೀ ದೇವರು, ಅದು ಹೆಸರು ಕಾಣ್ತಾ ಇಲ್ಲ, ಧನಲಕ್ಷ್ಮಿ ಆಗಿರ್ತಾರೆ. ನೋಡಿ ಕಾಣ್ತಾ ಇದೆ ಧನಲಕ್ಷ್ಮಿ. ಹಾಗೆ ಶ್ರೀ ವಿದ್ಯಾಲಕ್ಷ್ಮಿ ಕೊನೆಯದಾಗಿ ಅಷ್ಟಲಕ್ಷ್ಮಿಗಳು ಈ ರೀತಿ ಆಗಿರುತ್ತೆ. ಹಾಗೆ ಆ ದೇವಸ್ಥಾನದಲ್ಲಿ ಮೂರು ದೇವಸ್ಥಾನ ಅಂದರೆ ಸಾಯಿಬಾಬಾ ಮಂದಿರದಲ್ಲಿ ಮೂರು ದೇವರುಗಳು ಇದ್ದಾರೆ. ಆ ಸಾಯಿಬಾಬಾ ದೇವರ ಬಲಗಡೆಗೆ ನಮ್ಮ ವಿಘ್ನೇಶ್ವರ ಇರಲೇಬೇಕಲ್ವ, ಹಾಗಾಗಿ ವಿಘ್ನೇಶ್ವರನ ಸಹ ನೇಮಿಸಿದ್ದಾರೆ. ನೋಡಿ ಇಲ್ಲಿಟ್ಟಿರೋ ಕಿರೀಟ ಆಗಿರ್ಬೋದು, ಅದೆಲ್ಲ ನಮ್ಮ ಯಜಮಾನ್ರು ಮಾಡಿರೋದೇ. ಹಾಗಾಗಿ ನಮ್ಮನ್ನು ಕರೆದು ಅವರು ಸನ್ಮಾನ ಮಾಡೋದಕ್ಕೆ ಕರೆದಿದ್ರು. ತುಂಬ ಖುಷಿಯಿಂದ ಸನ್ಮಾನ ಮಾಡಿದರು ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಬೆಳ್ಳಿ ಕಿರೀಟ. ಹಾಗೆ ನೋಡಿ ಇದು ಮೆರವಣಿಗೆ ಅಂದರೆ ಉತ್ಸವ ಮೂರ್ತಿ ಆಗಿರ್ತಾರೆ ದೇವರುಗಳ ಉತ್ಸವ ಮೂರ್ತಿ ಪ್ರಭಾವಳಿ. ಹಾಗೆ ಇದೆಲ್ಲ ನಮ್ಮ ಯಜಮಾನ್ರು ಮಾಡಿರೋದೇ ಆಗಿರುತ್ತೆ ಕಣ್ರಿ.
ಛತ್ರಿ
ಹಾಗಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ ಸುಬ್ರಹ್ಮಣ್ಯ ಸ್ವಾಮಿ ದೇವರಾಗಿರ್ತಾರೆ. ಸಾಯಿಬಾಬಾ ದೇವರಿಗೆ ಎಡಭಾಗದಲ್ಲಿ ಇದೆ ಸುಬ್ರಹ್ಮಣ್ಯ ಸ್ವಾಮಿ ದೇವರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವಸ್ಥಾನ. ಒಂದೊಂದು ದೇವರಿಗೂ ವಿಭಿನ್ನವಾದ ರೀತಿಯಲ್ಲಿ ಹೂಗಳಿಂದ ಅಲಂಕಾರ ಅಂತೂ ದೇವರು ಕಂಗೊಳಿಸ್ತಾ ಇದ್ನು ಅಂತ ಹೇಳ್ಬೋದು. ಎರಡು ಕಣ್ಣಿಂದ ನೋಡೋದಲ್ಲ, ನಾಲ್ಕು ಕಣ್ಣು ಬೇಕು ಅನ್ನೋ ಫೀಲ್ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡಿ ವಳ್ಳಿದೇವಿ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ದೇವರು ಆಗಿರ್ತಾರೆ. ಅಷ್ಟೇ ಅಲ್ಲ,
ಇವತ್ತು ಪೌರ್ಣಮಿ ಅಂದರೆ ಗುರು ಪೌರ್ಣಮಿ ಆಗಿರೋದ್ರಿಂದ ಪೌರ್ಣಮಿಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡೋದು ವಾಡಿಕೆ. ಹಾಗಾಗಿ ಅದೇ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ ಸಹ ಮಾಡಿದರು. ಅದರದ್ದು ಒಂದು ದರ್ಶನ ಮಾಡೋ ಅಂಥ ಭಾಗ್ಯ ನಮ್ಮದಾಗಿತ್ತು. ಹಾಗೆ ದರ್ಶನ ಮಾಡಿ ಅಲ್ಲಿ ಅಕ್ಷತೆ ಸಹ ಇಟ್ಟಿದ್ರು. ಅಕ್ಷತೆ ಹಾಕಿ ನಮಸ್ಕಾರ ಮಾಡಿಕೊಂಡೆ ನಾನು ಸಹಿತ. ಹಾಗೆ ಅಲ್ಲೇ ದೇವಸ್ಥಾನದ ಆವರಣದಲ್ಲಿ ಅಂದರೆ ಅಲ್ಲಿ ಪ್ರಸಾದ ವಿನಿಯೋಗ ಸಹ ನಡೀತಾ ಇತ್ತು. ಅಲ್ಲೇ ಇಟ್ಟಿರೋ ಅಂತಹ ಸಾಯಿಬಾಬಾ ದೇವರು ಈ ರೀತಿ ತೊಟ್ಲಲ್ಲಿ ಸಹ ಇಟ್ಟಿದ್ರು. ನಾನು ಸಹ ತೊಟ್ಲಲ್ಲಿಟ್ಟಿರೋ ಸಾಯಿಬಾಬಾನ ಈ ಥರ ತೂಕಿದೆ. ಅಂದರೆ ಮಕ್ಕಳನ್ನ ನಾವು ತೊಟ್ಲಲ್ಲಿಟ್ಟು ಈ ಥರ ತೂಗ್ತೀವಲ್ಲ, ಆ ರೀತಿಯಾಗಿ ಈ ಸಾಯಿಬಾಬಾನ ಈ ತೊಟ್ಲಲ್ಲಿಟ್ಟಿದ್ರು. ಹಾಗಾಗಿ ಈ ಥರ ಉಯ್ಯಾಲೆಯಲ್ಲಿ ತೂಕಿದೆ. ಹಾಗೆ ತುಂಬ ಚೆನ್ನಾಗಿತ್ತು. ಎಲ್ಲ ದೇವ್ರಿಗೂ ಅಷ್ಟೇ ಅಲಂಕಾರ ಅನ್ನೋದು ವಿಭಿನ್ನವಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಾಗೆ ನೋಡಿ ನಮ್ಮ ಸಾಯಿಬಾಬಾ ದೇವ್ರಿಗೆ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ಪ್ರತಿಯೊಂದು ಖಂಡಿತವಾಗಿಯೂ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ನೋಡಿ ಕಿರೀಟ ಸಹ ಇಟ್ಟಿದ್ದಾರೆ, ಬೆಳ್ಳಿ ಕಿರೀಟ. ನಾನು ಮೊನ್ನೆ ವಿಡಿಯೋ ಮಾಡಿದ್ದೆ, ನೀವು ನೋಡಿದ್ದೀರಾ ಇಲ್ಲ, ಅದರ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೀನಿ. ದೇವ್ರಿಗಿಟ್ಟಿರೋ ಅಂಥ ಕಿರೀಟ, ಪ್ರಭಾವಳಿ, ಹಾಗೆ ಪಾದಗಳು ಎಲ್ಲ ಸಹ ನಮ್ಮ ಯಜಮಾನ್ರು ಮಾಡಿರೋದು ಆಗಿರುತ್ತೆ. ಖಂಡಿತವಾಗೂ ಆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ. ಸಾಯಿಬಾಬಾ ದೇವ್ರು ನೋಡಿದ್ರ ಎಷ್ಟು ಚೆನ್ನಾಗಿ ಕಂಗೊಳಿಸ್ತಾ ಇದ್ದಾನೆ. ರಾಜ ಮಹಾರಾಜನಂಗೆ ಕೂತು ನಮ್ಮನ್ನೆಲ್ಲ ಆಹ್ವಾನಿಸ್ತಾ ಇದ್ದಾನೆ ಅನ್ನೋ ಥರ ನನಗಂತೂ ಅನಿಸ್ತು. ಅಷ್ಟು ಚೆನ್ನಾಗಿ ಅಲಂಕಾರ ಅನ್ನೋದು ಮಾಡಿದರು ನಮ್ಮ ಸಾಯಿಬಾಬಾಗೆ. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ, ಜೈ ಶ್ರೀ ಸಾಯಿರಾಮ್, ಜೈ ಶ್ರೀ ಸಾಯಿರಾಮ್, ಜೈ ಶ್ರೀ ಸಾಯಿರಾಮ್. ನೋಡಿದ್ರಲ್ವ? ಹಾಗೆ ದೇವಸ್ಥಾನದಲ್ಲಿ ಒಂದು ಸೆಲ್ಫಿ ವಿಡಿಯೋ ಸಹ ನಾನೇ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ, ನನಗಂತೂ ನಿಜಕ್ಕೂ ಕಣ್ರಿ ತುಂಬಾ ಇಷ್ಟ ಆಯಿತು, ತುಂಬ ತುಂಬಾ ಇಷ್ಟ ಆಯಿತು. ಇಲ್ಲಿ ಬಂದು ದೇವರ ವೀಕ್ಷಣೆ ಮಾಡಿ ಹಾಗೆ ದೇವರನ್ನು ಕಣ್ತುಂಬಿದ್ದು ನನ್ನ ಭಾಗ್ಯ ಅಂತ ಸಹ ನಾನು ತಿಳ್ಕೊತೀನಿ. ನಿಜಕ್ಕೂ ಹೆಮ್ಮೆ ಅಂತ ಕೂಡ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಖಂಡಿತವಾಗ್ಲೂ. ಹಾಗೆ ನೋಡಿ ದೇವಸ್ಥಾನದ ವೀಕ್ಷಣೆ ಇದಾಗಿರುತ್ತೆ. ತುಂಬ ದೊಡ್ಡದಾಗಿದೆ ದೇವಸ್ಥಾನ ಅಂತೂ, ತುಂಬ ಚೆನ್ನಾಗಿದೆ. ದೊಡ್ಡದಾಗಿರೋದೇ ಅಲ್ಲ, ತುಂಬ ಚೆನ್ನಾಗಿತ್ತು ದೇವಸ್ಥಾನ ಅಂತೂ. ಅಲಂಕಾರ ಅಷ್ಟೇ ತುಂಬ ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಹಾಗೆ ನೋಡಿ ಸನ್ಮಾನ ಸಮಾರಂಭ. ಹಾಗೆ ನೋಡಿ ನಮಗೆ ಈ ದೇವರು ಎಲ್ಲ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಯಜಮಾನ್ರು ನಮಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಸಹ ಇಟ್ಕೊಂಡಿದ್ರು.
ಆ ಕಾರಣದಿಂದ ನಾವು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡೋ ಅನುಕೂಲ ಸಹ ಆಯಿತು. ಖಂಡಿತವಾಗ್ಲೂ ಆ ದಂಪತಿಗಳಿಗೂ ಸಹ ದೇವರು ಒಳ್ಳೇದು ಮಾಡಲಿ. ನಾವು ಈ ದೇವ್ರ ದರ್ಶನ ಮಾಡೋಕ್ಕಾಯ್ತು ಅವರಿಂದಾಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಯಜಮಾನ್ರಿಗೂ ತುಂಬ thanks. ಹಾಗೆ ಅವರು ಈ ವಿಗ್ರಹ ಮಾಡಿ ಕೊಟ್ಟಿರೋದ್ರಿಂದ ನಾನು ಆ ದೇವ್ರ ವೀಕ್ಷಣೆ ಮಾಡೋಂಗಾಯಿತು. ಈ ಸಮಾರಂಭ ನನಗೂ ಸಹ ಸಿಕ್ತು. ಅದೊಂದು ನನ್ನ ದೊಡ್ಡ ಭಾಗ್ಯ ಅಂತ ಹೇಳ್ಬೋದು. ಈ ರೀತಿಯಾಗಿ ಶಾಲು ಎಲ್ಲ ಹೊದಿಸಿ ಸೀರೆ ಬ್ಲೌಸ್ ಎಲ್ಲ ಕೊಟ್ಟು ಸನ್ಮಾನ ಮಾಡಿದರು. ತುಂಬ ಧನ್ಯವಾದಗಳು ಅವ್ರಿಗಂತೂ, ಅವ್ರ ಕುಟುಂಬದವ್ರಿಗಂತೂ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಂತೂ ನನಗೆ ಮೊದಲನೇ ಅನುಭವ, ಹಾಗೆ ತುಂಬ ತುಂಬ ಖುಷಿ ಆಯಿತು ಅಂತ ಹೇಳ್ಬೋದು. ಹಾಗೆ ನೋಡಿ, ಇದು ಮುಳುಬಾಗಿಲಿನಲ್ಲಿರೋ ಸಾಯಿಬಾಬಾ ದೇವಸ್ಥಾನ. ಪ್ರತಿ ವರ್ಷವೂ ನಾನು ಈ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತೀನಿ. ಅಂದರೆ ಗುರು ಪೌರ್ಣಿಮೆಯಂದು ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಪ್ರತಿ ವರ್ಷ ಅಂತಂದರೆ. ನೋಡಿ, ಇಲ್ಲಿ ಲೈಟ್ ಅರೇಂಜ್ಮೆಂಟ್ ಮಾಡಿದ್ದಾರೆ ನೋಡಿ ಬಲಗಡೆ ಸೈಡು, ಅದು ಓಂ ಶಕ್ತಿ ದೇವಸ್ಥಾನ ಆಗಿರುತ್ತೆ. ತುಂಬ ತುಂಬ ಕ್ರೌಡ್ ಇತ್ತು ಕಣ್ರಿ, ತುಂಬ ಅಂದರೆ ತುಂಬ ರಶ್ ಇತ್ತು. ಸಂಜೆ ಆಗಿರೋದ್ರಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬ ಕ್ರೌಡ್ ಇರುತ್ತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನೋಡಿ ಎಷ್ಟು ಕ್ರೌಡ್ ಇದೆ ಅಂತ ನಿಮಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗೆ ನಾನು ಪ್ರತಿ ವರ್ಷ ಸಹ ಇಲ್ಲಿ ಪ್ರಸಾದ ಮಾಡ್ಕೊಂಡು ತೊಗೊಂಡೋಗ್ತಾ ಇದ್ದೆ. ಆ ದೇವಸ್ಥಾನಕ್ಕೆ ಹೋಗಿರೋ ಕಾರಣದಿಂದಾಗಿ ಪ್ರಸಾದ ಮಾಡ್ಕೊಂಡು ಹೋಗೋಕ್ಕಾಗಲಿಲ್ಲ ಈ ವರ್ಷ ಅಂತೂ. ನೋಡಿ, ಇದು ಎಂಟ್ರೆನ್ಸ್ ಆಗಿರುತ್ತೆ, ದೇವಸ್ಥಾನದ ಎಂಟ್ರೆನ್ಸು. ತುಂಬ ಚೆನ್ನಾಗಿ ಅಲಂಕಾರ ಅಂತೂ ಮಾಡಿದ್ದಾರೆ, ನೋಡ್ತಾ ಇದ್ದಿರ್ಬೋದು ನೀವೇ. ಹಾಗೆ ಇಲ್ಲೂ ಸಹ ಸಾಯಿಬಾಬಾನ ತೊಟ್ಟಿಲಲ್ಲಿಕ್ಕಿ ತೂಗ್ತಾಯಿದ್ರು. ಈ ರೀತಿಯಾಗಿ ನಾನು ಸಹ ತೂಗಿದೆ. ಹಾಗೆ ನೋಡಿ, ಅಲ್ಲೇ ಇರೋವಂತಹ ನಂದಿ ವಾಹನ, ಅಂದರೆ ಸಾಯಿಬಾಬಾ ದೇವಸ್ಥಾನದಲ್ಲಿರುವಂಥ ನಂದಿ ವಾಹನ ಇದಾಗಿರುತ್ತೆ. ಹಾಗೆ ನೋಡಿ, ಇಲ್ಲೂ ಸಹ ಪೌರ್ಣಮಿ ಅಂಗವಾಗಿ ಸತ್ಯನಾರಾಯಣ ಪೂಜೆ ಸಹ ಮಾಡಿದರು. ತುಂಬ ಚೆನ್ನಾಗಿ ಎರಡೆರಡು ಕಡೆ ಸತ್ಯನಾರಾಯಣ ಪೂಜೆ ವೀಕ್ಷಣೆ, ಹಾಗೆ ಎರಡೆರಡು ಕಡೆ ಸಾಯಿಬಾಬಾ ದರ್ಶನ ವೀಕ್ಷಣೆ, ಹಾಗೆ ಎರಡೆರಡು ಕಡೆ ಪ್ರಸಾದ ವೀಕ್ಷಣೆ, ಅಂದರೆ ಪ್ರಸಾದ ಸೇವನೆ ನನಗೆ ಸಿಕ್ತು. ನನಗೆ ಧನ್ಯ ಅಂತ ನಾನು ಹೇಳ್ಬೋದು ಈ ಗುರುಪೌರ್ಣಮಿ. ಹಾಗೆ ನೋಡಿ, ಇಲ್ಲಿ ಮಂಗಳಾರತಿ ಸಹ ನಾನು ಹೋಗಿರೋ ಟೈಮಲ್ಲೇ ಮಂಗಳಾರತಿ ಸಹ ಮಾಡಿದ್ರು. ಇನ್ನೂ ಇನ್ನೂ ತುಂಬಾ ಖುಷಿ ಆಯಿತು ನನಗೆ. ಪ್ರತ್ಯೇಕವಾಗಿ ಮಂಗಳಾರತಿ ಸಹ ಸಿಕ್ತು ನನಗೆ, ಆ ದೇವ್ರು ಕೊಟ್ಟಿರೋ ಭಾಗ್ಯ ಅಂತ ಸಹ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗುಂಟು ಯಾರಿಗಿಲ್ಲ ಈ ವೀಕ್ಷಣೆ, ಈ ಮಂಗಳಾರತಿ ವೀಕ್ಷಣೆ ಆಗಲಿ, ಮಂಗಳಾರತಿ ಆಗಲಿ, ಈ ಎರಡೆರಡು ಕಡೆಯಿಂದ ಮಾಡಿರೋ ಅಂತಹ ದೇವರು ಅಲಂಕಾರ ವೀಕ್ಷಿಸಿದ್ದೇ ಆಗಲಿ, ತುಂಬ ತುಂಬ ಖುಷಿಯಾಯಿತು ಈ ಸರಿ ಗುರು ಪೌರ್ಣಿಮೆಗೆ ಅಂತೂ. ಯಾರೆಲ್ಲ ವೀಕ್ಷಿಸಿಲ್ಲೋ ಅಥವಾ ದೇವಸ್ಥಾನಕ್ಕೆ ಹೋಗೋ ಕಾರಣ ಭಕ್ತಾದಿಗಳಿಂದ ಆಗಿಲ್ವೋ ಈ ವಿಡಿಯೋ ನೋಡಿ ಖಂಡಿತ ದೇವ್ರನ್ನ ಕಣ್ ತುಂಬ್ಕೊಳ್ಳಿ, ಮನಸ್ಸು ತುಂಬ್ಕೊಳ್ಳಿ, ಬೇಕಾದ ವರಗಳನ್ನು ಕೇಳ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಖಂಡಿತ ನಮ್ಮ ನಂದಿ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಈ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲ ಈ ದೇವ್ರ ದರ್ಶನನ ಮಾಡಿಸಿ ಶೇರ್ ಮಾಡೋದ್ರ ಮೂಲಕ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಸಾಯಿಬಾಬಾ ದೇವ್ರ ಹತ್ರ ಇರುವಂತಹ ಪಾದ ಸ್ಪರ್ಶ ಸಹ ಮಾಡಿಕೊಂಡೆ, ಹಾಗೆ ಎಲ್ಲರೂ ಮಾಡ್ಕೋತಾ ಇದ್ರು. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ ಅಂತೂ. ಅಲಂಕಾರ ನೋಡಿ, ಸ್ವರ್ಗದಲ್ಲಿ ಸಾಯಿಬಾಬಾನೇ ಬಂದು ಕೂತಿದ್ದಾನೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ಬಂದು ಮುಳುಬಾಗಿಲಿನಲ್ಲಿ ಇರುವಂತಹ ಸಾಯಿಬಾಬಾ ದೇವಸ್ಥಾನ ಆಗಿರುತ್ತೆ. ಅಂದರೆ ನಮ್ಮೂರಲ್ಲಿ ಇರುವಂತಹ ಸಾಯಿಬಾಬಾ ದೇವಸ್ಥಾನ ಪ್ರತಿ ವರ್ಷವೂ ಸಹ ಇದೇ ವಿಜೃಂಭಣೆಯಿಂದ ಮಾಡ್ತಾರೆ. ಇಲ್ಲಂತೂ ದೇವ್ರನ್ನಂತೂ ಅಲಂಕಾರ ಅಂತೂ ಹೇಳೋಕ್ಕೆ ಸಾಧ್ಯವಿಲ್ಲ, ಹೇಳೋಕ್ಕೆ ಮಾತುಗಳಿಲ್ಲ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಅಲಂಕಾರ ಅನ್ನೋದು ಮಾಡಿರ್ತಾರೆ. ಹಾಗೆ ಅಲ್ಲಿ ದೇವರ ಸಾಯಿಬಾಬಾ ದೇವ್ರ ಪಕ್ಕದಲ್ಲೇ ಇಟ್ಟಿರುವಂತಹ ಗುರುದೇವರು ಇವರಾಗಿರ್ತಾರೆ. ಇವ್ರಿಗೂ ಸಹ ತುಂಬ ಚೆನ್ನಾಗಿ ಅಲಂಕಾರ ಅನ್ನೋದು ಮಾಡಿದರು. ನಾನು ಸಹ ನಮಸ್ಕಾರ ಮಾಡಿಕೊಂಡೆ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಎರಡೆರಡು ಕಡೆಯಿಂದ ನಿಮಗೂ ವೀಕ್ಷಣೆ ಮಾಡೋಕ್ಕಾಯಿತು ಈ ಸಾಯಿಬಾಬಾ ದೇವರ ವೀಕ್ಷಣೆ ಅಂತೂ. ನನಗಂತೂ ನಿಮ್ಗೆ ಹೆಂಗೋ ಏನೋ, ನನಗಂತೂ ತುಂಬಾ ಖುಷಿ ಆಯಿತು, ತುಂಬಾ ತುಂಬ ತುಂಬ ಖುಷಿ ಆಯಿತು ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ. ಅಷ್ಟೊಂದು ಖುಷಿ ಆಯಿತು, ಅಷ್ಟೊಂದು ಖುಷಿ ಆಯಿತು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಲಂಕಾರ ಅನ್ನೋದು. ಹಾಗೆ ನೋಡಿ ಇಲ್ಲಿ ಹೊರಗಡೆ ಬಂದಮೇಲೆ ಇಲ್ಲಿ ಪ್ರಸಾದ ವೀಕ್ಷಣೆ ಮಾಡ್ತಾಯಿದ್ರು. ಇಲ್ಲಿ ಒಬ್ಬರು ಅಮ್ಮ ಬಂದು ಹಾಗೆ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ನಾನು ಸಹ ಇಲ್ಲಿ ಪ್ರಸಾದ ತಗೊಂಡೆ. ಮಾವಿನ ಹಣ್ಣುಗಳನ್ನ ಪ್ರಸಾದ ರೀತಿಯಲ್ಲಿ ಇಲ್ಲಿ ಪ್ರಸಾದ ವಿತರಣೆ ಮಾಡ್ತಾಯಿದ್ರು. ನಾನು ಸಹ ತಗೊಂಡೆ ಅರಿಶಿನ ಕುಂಕುಮ ಹೂವು ಎಲ್ಲ. ಪ್ರತಿ ವರ್ಷವೂ ನಾನು ಸಹ ಪ್ರಸಾದ ಹಂಚ್ತಾ ಇದ್ದೆ ಕಡಲೆ ಉಸ್ಲಿ. ಈ ಸಲ ಆಗಲಿಲ್ಲ ದೇವರಿದೇನೋ. ಹಾಗೆ ದೇವಸ್ಥಾನದ ಆವರಣದಲ್ಲಿ ಇದು ಅಗ್ನಿಕುಂಡ ಅನ್ನೋದು ಇರುತ್ತೆ ಸಾಯಿಬಾಬಾ ದೇವಸ್ಥಾನ ಪ್ರತಿಯೊಂದು ದೇವಸ್ಥಾನದಲ್ಲೂ. ಹಾಗೆ ಈ ದೇವಸ್ಥಾನದಲ್ಲೂ ಸಹ ಇತ್ತು ಸಾಯಿಬಾಬಾ ದೇವಸ್ಥಾನದಲ್ಲಿ ಈ ಅಗ್ನಿಕುಂಡ ಅನ್ನೋದು. ಅಗ್ನಿ ಅನ್ನೋದು ಯಾವಾಗಲೂ ಉರಿತಾನೇ ಇರುತ್ತೆ ಇಲ್ಲಿ ಸಾಯಿಬಾಬಾ ದೇವಸ್ಥಾನದಲ್ಲಂತೂ. ಆದರೂ ಭಸ್ಮ ಸಹ ಹೊರಗಡೆ ಇಟ್ಟಿದ್ರು, ಕುಂಕುಮ, ಅರ್ಶಿನ ಕುಂಕುಮ, ಇಲ್ಲಿ ಆಗಿರುವಂತಹ ಭಸ್ಮ ಎಲ್ಲ. ಹಾಗೆ ನೋಡ್ತಾ ಇದ್ದೀರಲ್ವ, ಪ್ರಸಾದ ಅಂತೂ ಹಂಚೋಕ್ಕಾಗಿಲ್ಲ ಆ ರೀತಿಯಾಗಿ. ಮಾರಿ ಬಿಸ್ಕೆಟ್ ಅನ್ನೋದು ಸಾಯಿಬಾಬಾ ದೇವಸ್ಥಾನಕ್ಕೆ ತುಂಬ ಇಷ್ಟ ಸಾಯಿಬಾಬಾ ದೇವ್ರಿಗೆ. ಹಾಗಾಗಿ ಈ ಬಿಸ್ಕೆಟ್ ಆದರೂ ವಿತರಣೆ ಮಾಡೋಣ ಅಂತ ಈ ರೀತಿಯಾಗಿ ತೊಗೊಂಬಂದು ಎಲ್ರಿಗೂ ನಾನು ಸಹ ಹಂಚಿ ಸ್ವಲ್ಪ ಖುಷಿ ಆಯಿತು ಅದರಿಂದಾಗಿ. ಹಾಗೆ ಇಲ್ಲಿ ಪ್ರಸಾದ ವಿತರಣೆ ಸಹ ಮಾಡ್ತಾಯಿದ್ರು. ಚಿತ್ರಾನ್ನ ಪ್ರಸಾದ ಆಗಿತ್ತು.
ನಾವು ಸಹ ಚಿತ್ರಾನ್ನ ವೆರೈಟಿಯಾಗಿ ಮಾಡ್ತೀವಿ, ಆದರೆ ದೇವಸ್ಥಾನದಲ್ಲಿ ತಿನ್ನೋ ಆ ಚಿತ್ರಾನ್ನದ ರುಚಿ ಅಂತೂ ಅದ್ಭುತನೇ ಅನ್ಬೋದು. ಕೊಡೋರು ಭಕ್ತಿನೋ ಅಥವಾ ದೇವ್ರ ಭಕ್ತಿನೋ ಅಥವಾ ತಿನ್ನೋ ಅಂತಹ ದೇವ್ರಿಗೆ ಕಣ್ಣಿಗೆ ಹೊತ್ಕೊಂಡು ನಾವು ದೇವ್ರ ಪ್ರಸಾದ ಅಂತ ತಿಂತಿರೋ ಅದ್ರ ಭಕ್ತಿನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿತ್ತು. ಹಾಗೆ ನೋಡಿ, ಇದು ಬೆಂಗಳೂರಲ್ಲಿ ಇರುವಂತಹ ಸಾಯಿಬಾಬಾ ದೇವಸ್ಥಾನದ ವೀಕ್ಷಣೆ ಆಗಿರುತ್ತೆ. ನಮ್ಮ ಹುಡುಗ ಹೋಗಿದ್ದ, ಹಾಗಾಗಿ ಸಣ್ಣದೊಂದು ವಿಡಿಯೋ ಮಾಡ್ಕೊಬಂದಿದ್ದ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹಣ್ಣುಗಳಿಂದ, ಹೂವುಗಳಿಂದ ಅಂತೂ ನೋಡೋಕ್ಕಂತೂ ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ, ತುಂಬ ತುಂಬಾ ಖುಷಿ ಆಗ್ತಾಯಿದೆ. ಸಾಯಿಬಾಬಾ ದೇವ್ರು ನೋಡಿ, ಸೊರಗದಲ್ಲೇ ಇಟ್ಟಿರೋದು ಸಾಯಿಬಾಬಾ ದೇವ್ರನ್ನ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಒಂದಲ್ಲ ಎರಡಲ್ಲ ಮೂರು ಕಡೆಯಿಂದ ನನಗೆ ದರ್ಶನ ಆಯಿತು ಈ ಸರಿ ಗುರು ಪೌರ್ಣಿಮೆಗೆ ಅಂತ ನಾನಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದಾಗಿತ್ತು ಇವತ್ತಿನ ವಿಶೇಷ ಗುರುಪೌರ್ಣಮಿ ಅಂಗದ ವಿಶೇಷ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ ನಂದಿ ವ್ಲಾಗ್ಸ್ನ ಎಲ್ಲರೂ ಖಂಡಿತವಾಗ್ಲೂ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.